ನಮಸ್ಕಾರ. ಇದೊಂದು 20 ಗುಂಟೆ ಜಾಗ ಇದೆ ನೋಡಿ. ಮೇನ್ ರೋಡ್ ಟಚ್, ಡಾಂಬರ್ ರೋಡ್ ಟಚ್ಚು, ಹಣ್ಣಿಕೇರಿ. ಬೆಳಗಾವದಿಂದ 15 ಕಿಲೋಮೀಟ್ರ್ ಎಕ್ಸಾಕ್ಟ್ ಆಗುತ್ತೆ ಇದು. ಏರ್ಪೋರ್ಟ್ ಇಲ್ಲಿಂದ 10 ಕಿಲೋಮೀಟ್ರ್ ಆಗುತ್ತೆ. ಇದೊಂದು ಡ್ರೈಲ್ಯಾಂಡ್ ಇದೆ ಇದು. ಕೋಳಿ ಫಾರ್ಮು ಅವ್ರಿಗೆ ಇವ್ರಿಗೂ ಮಾಡಲಿಕ್ಕೆ ಅಡ್ಡಿಲ್ಲ ಇದು. ಈ ಥರ ಒಂದು 20 ಗುಂಟೆ ಜಾಗ ಇದೆ ಇದು. ರೋಡಿಗೆ ಒಂದು 50 ಫೂಟ್ ಅಡಗಲು ಬರುತ್ತೆ ಇದು. ಉದ್ದಕ್ಕೆ ಜಾಸ್ತಿ ಇದೆ ಇದು, ಹೈಟ್ ಮೇಲಿದೆ. ಅದು ಎದುರುಗಡೆ ತಿಗಡಿ ಡ್ಯಾಮ್ ಕಾಣಿಸುತ್ತೆ ನೋಡಿ. ಇದು ತಿಗಡಿ ಡ್ಯಾಮು. ಇದು ಮೇನ್ ರೋಡು. ಬಸ್ ಹೀಗೆ ಹೋಗುತ್ತೆ ಇದು. ಹಣ್ಣಿಕೇರಿ ಸಂಪಗಾಂವ್ ಬಸ್ಸು ಈ ರೋಡ್ಲಿಂದನೇ ಹೋಗುತ್ತೆ. ಈ ಥರ ಲ್ಯಾಂಡ್ ಇದೆ ನೋಡಿ ಇದು. ಈ ಕೋಳಿ ಫಾರ್ಮು ಮತ್ತು ಏನಾದರೂ ಬೇರೆ ಮಾಡೋರಿಗೆಲ್ಲ ಚೆನ್ನಾಗಿದೆ ಇದು ಲ್ಯಾಂಡ್. 20 ಗುಂಟೆ ಇದೆ, ಕಮ್ಮಿ ಬಜೆಟಲ್ಲಿದೆ. 15 ಲಕ್ಷ ಬಂದರೆ ಕೊಡ್ತೀನಿ ಅಂತಿದ್ದಾರೆ ಇವರು. ಅರ್ಧ ಎಕರೆ ಲ್ಯಾಂಡ್ ಇದೆ ಇದು. ರೋಡಿಗೆ ಒಂದು 50 ಫೂಟ್ ಅಡಗಲಿದೆ ಇದು. ಡಾಂಬರ್ ರೋಡ್ ಟಚ್ ಇದೆ, ಲೆವೆಲ್ ಇದೆ. ಇದ್ರ ಪಕ್ಕದಲ್ಲೇ ಒಬ್ಬರು ಡೆವಲಪ್ ಮಾಡ್ತಿದ್ದಾರೆ ನೋಡಿ. ಒಂದು 5 ಎಕರೆ ತೊಗೊಂಡು ಎಲ್ಲ ಡೆವಲಪ್ ಮಾಡ್ತಿದ್ದಾರೆ ಇವರು. ಇವರೆಲ್ಲ ಈಗ ಎಲ್ಲ ಬೋರ್ ಅದು ಹೊಡೆಸ್ಬಿಟ್ಟು ಎಲ್ಲ ಇದನ್ನು ಮಾಡ್ತಾಯಿದ್ದಾರೆ ಈಗ. ಇದ್ರ ಪಕ್ಕದಲ್ಲೇ ಇದೇ 20 ಗುಂಟೆ ಜಾಗ ಈ ಥರ ಬರುತ್ತೆ ಇದು. ಇಲ್ಲಿ ನೋಡಿ, ಈ ಥರ ಇದೆ. ಬೆಳಗಾಂದಿಂದ ನಿಯರ್ ಆಗುತ್ತೆ, ಡಾಂಬರ್ ರೋಡ್ ಟಚ್ ಇದೆ. 20 ಗುಂಟೆ ಯಾರಿಗೆ ಇನ್ವೆಸ್ಟ್ಮೆಂಟ್ ಮಾಡೋರಿದ್ರೆ ಇದು ಲ್ಯಾಂಡ್ ಚೆನ್ನಾಗಿದೆ ನೋಡಿ. ನಿಯರ್ ಆಗತ್ತೆ. ಇಲ್ಲೆಲ್ಲ ಫೆಸಿಲಿಟಿ ಕೂಡ ಇದೆ. ಈಗ ಪಕ್ಕದವರು ಎಲ್ಲ ಈಗ ಮಾಡ್ತಿದ್ದಾರೆ, ಇದೆ ಡೆವಲಪ್ ಮಾಡಿಕೊಂಡು ಈಗ ಅಲ್ಲಿ ಬೋರು ಇದನ್ನು ಎಲ್ಲ ಫಾರ್ಮ್ ಹೌಸ್ ಥರ ಮಾಡೋರು ಅವರು. ಈಗ ಅವರು ಎಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಟೋಟಲ್ 20 ಗುಂಟೆ ಜಾಗ ಇದು. 20 ಗುಂಟೆ ಜಾಗ 15 ಲಕ್ಷ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು. ಬೆಳಗಾಂದಿಂದ 15 ಕಿಲೋಮೀಟ್ರು. ಈ ಥರ ಇದೆ ಇದು ಲ್ಯಾಂಡು. ಗರ್ಸ್ ಮಣ್ಣಿದೆ ಇದು. ಇದು ಕೋಳಿ ಫಾರ್ಮ್ ಅದು ಮಾಡೋರಿಗೆ, ಆಕಳ ಡೈರಿ ಫಾರ್ಮು, ಕೋಳಿ ಫಾರ್ಮ್ ಮಾಡೋರಿಗೆ ಇದು ಲ್ಯಾಂಡ್ ಚೆನ್ನಾಗಿದೆ ನೋಡಿ. ಪೂರ್ವ ಪಶ್ಚಿಮ ಇದೆ ಇದು ಲ್ಯಾಂಡು. ಭಾಳ ಚೆನ್ನಾಗಿದೆ ನೋಡಿ ಇದು. ರೋಡ್ ಟಚ್ಚು ಭಾಳ ಜನ ಕೇಳ್ತಿರ್ತಾರೆ ನಮ್ಗೆ 10 ಗುಂಟೆ 15 ಗುಂಟೆ ಬೇಕಂತೇಳಿ. ಇದು 20 ಗುಂಟೆ ರೋಡ್ ಟಚ್ ಇದೆ. ಬೆಳಗಾವಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ. ಬೆಳಗಾವಿ ಏರ್ಪೋರ್ಟ್ ಇಲ್ಲಿಂದ 10 ಕಿಲೋಮೀಟ್ರ್ ಆಗುತ್ತೆ. ಡಾಂಬರ್ ರೋಡ್ ಟಚ್ ಇದೆ.